ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆಲ್ಲ ಅಮೆರಿಕ ವೀಸಾ ಸಂಬಂಧ ನಡೀತಾ ಇರೋ ಬೆಳವಣಿಗೆಗಳು ಗೊತ್ತಿರಬಹುದು. ಈಗಾಗಲೇ ಹೆಚ್ ಒನ್ ಬಿ ವೀಸಾ ಶುಲ್ಕವನ್ನ ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡಲಾಗಿದೆ. ಆದರೆ ಈಗ ಬಂದಿರೋ ಸುದ್ದಿಗಳು ಅದಕ್ಕಿಂತಲೂ ದೊಡ್ಡ ಆಘಾತ ನೀಡಿದೆ. ಇದರಿಂದ ಇನ್ಮುಂದೆ ಭಾರತೀಯರ ಅಮೆರಿಕ ಕಥೆ ಕೇವಲ ಕನಸು ಮಾತ್ರ. ಹೌದು, ಈ ಮಾತುಗಳನ್ನ ಹೇಳೋಕೆ ಕಾರಣ ಇದೆ. ಅದೇ ಟ್ರಂಪ್ ಸರ್ಕಾರ ಅಮೆರಿಕ ವೀಸಾ ಸಂಬಂಧ ತರ್ತಾ ಇರುವ ಹೊಸ ಹೊಸ ನಿಯಮಗಳು. ಈ ಮೂಲಕ ವೀಸಾ ವಿತರಣೆಗೆ ಅಕ್ಷರಶಃ ಭಾರಿ ಬ್ರೇಕ್ ಹಾಕಿದೆ. ಏನವು ಹೊಸ ನಿಯಮಗಳು, ಭಾರತೀಯರ ಮೇಲೆ ಇದರ ನೇರ ಪರಿಣಾಮ ಏನು, ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಶಾಕಿಂಗ್ ಸುದ್ದಿ, ಡಯಾಬಿಟಿಸ್, ಒಬೆಸಿಟಿ ಇದ್ರೆ ಇಲ್ಲ ವೀಸಾ. ಸ್ನೇಹಿತರೆ, ಅಮೆರಿಕಾದ ವೀಸಾಗೆ ಈಗ ನಿಮ್ಮ ಪ್ರತಿಭೆ, ಶಿಕ್ಷಣ ಮಾತ್ರ ಮಾನದಂಡ ಅಲ್ಲ, ನಿಮ್ಮ ಆರೋಗ್ಯ ಕೂಡ. ಟ್ರಂಪ್ ಸರ್ಕಾರದ ಹೊಸ ಮಾರ್ಗಸೂಚಿಗಳ ಪ್ರಕಾರ ನಿಮಗೇನಾದ್ರೂ ದೀರ್ಘಕಾಲದ ಕಾಯಿಲೆಗಳಿದ್ರೆ, ಅಂದ್ರೆ ಸಕ್ಕರೆ ಕಾಯಿಲೆ, ಸ್ಥೂಲಕಾಯ, ಹೃದಯ ಸಂಬಂಧಿ ಕಾಯಿಲೆಗಳು ಅಥವಾ ಕ್ಯಾನ್ಸರ್ನಂಥ ಸಮಸ್ಯೆಗಳಿದ್ರೆ ನಿಮ್ಮ ವೀಸಾ ಅರ್ಜಿಯನ್ನ ತಿರಸ್ಕರಿಸಬಹುದು. ಈ ಸಂಬಂಧ ವೀಸಾ ಅಧಿಕಾರಿಗಳಿಗೆ ಹೊಸ ಅಧಿಕಾರ ನೀಡಲಾಗಿದೆ. ಇದರ ಅಡಿಯಲ್ಲಿ ಪಬ್ಲಿಕ್ ಚಾರ್ಜ್ ಅನ್ನೋ ಕಾರಣ ಕೊಟ್ಟು, ಅಂದ್ರೆ ನೀವು ಅಮೆರಿಕಾದ ಸರ್ಕಾರಿ ಸಂಪನ್ಮೂಲಗಳ ಮೇಲೆ ಹೊರೆಯಾಗಬಹುದು ಅಂತ ಹೇಳಿ ವೀಸಾ ನಿರಾಕರಿಸುವ ಸಂಪೂರ್ಣ ಅಧಿಕಾರ ನೀಡಲಾಗಿದೆ. ಈ ಲಿಸ್ಟ್ನಲ್ಲಿ ಉಸಿರಾಟದ ಸಮಸ್ಯೆ, ನರ ಸಂಬಂಧಿ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳು ಸೇರಿವೆ. ಅಷ್ಟೇ ಅಲ್ಲ, ಇನ್ನೂ ಕೆಲವು ಪ್ರಮುಖ ಅಂಶಗಳಿದೆ. ಅರ್ಜಿದಾರರು ಜೀವನ ಪೂರ್ತಿ ಆಗಬಹುದಾದ ಚಿಕಿತ್ಸಾ ವೆಚ್ಚವನ್ನು ತಾವೇ ಭರಿಸಬಲ್ಲೆವು ಅಂತ ಸಾಬೀತುಪಡಿಸಬೇಕು. ಇದು ಕೇವಲ ಅರ್ಜಿದಾರರಿಗೆ ಮಾತ್ರವಲ್ಲ, ಅವರ ಮೇಲೆ ಅವಲಂಬಿತರಾದ ಮಕ್ಕಳು ಮತ್ತು ವಯಸ್ಸಾದ ಪೋಷಕರಿಗೂ ಅನ್ವಯಿಸುತ್ತೆ. ಇದು ಕೇವಲ ಹರಡುವ ರೋಗಗಳ ತಪಾಸಣೆಯಲ್ಲ, ಇದು ಅದಕ್ಕಿಂತಲೂ ಕಠಿಣವಾದ health screening. H one B ಮೇಲೆ ಪ್ರಾಜೆಕ್ಟ್ ಫೈರ್‌ವಾಲ್ ದಾಳಿ ಕೇವಲ ಹೊಸ ವೀಸಾಗೆ ಅರ್ಜಿ ಸಲ್ಲಿಸುವವರಿಗಷ್ಟೇ ಅಲ್ಲ, ಈಗಾಗಲೇ ಚಾಲ್ತಿಯಲ್ಲಿರುವ ಹೆಚ್ ಒನ್ ಬಿ ವೀಸಾ ಕಾರ್ಯಕ್ರಮದ ಮೇಲೂ ದೊಡ್ಡ ದಾಳಿ ಶುರುವಾಗಿದೆ. ಅಮೆರಿಕದ ಕಾರ್ಮಿಕ ಇಲಾಖೆ ಪ್ರಾಜೆಕ್ಟ್ ಫೈರ್‌ವಾಲ್ ಎಂಬ ವಿಶೇಷ ಕಾರ್ಯಾಚರಣೆ ಶುರು ಮಾಡಿದೆ. ಹೆಚ್ ಒನ್ ಬಿ ವೀಸಾದ ದುರ್ಬಳಕೆ ತಡೆಯೋಕೆ ಬರೋಬ್ಬರಿ ನೂರ ಎಪ್ಪತ್ತೈದು ತನಿಖೆಗಳನ್ನು ಆರಂಭಿಸಲಾಗಿದೆ. ಈ ತನಿಖೆಯಲ್ಲಿ ಹಲವು ಆಘಾತಕಾರಿ ಸತ್ಯಗಳು ಹೊರಬಿದ್ದಿವೆ. ಮೊದಲನೆಯದು ಕಡಿಮೆ ಸಂಬಳ. ದೊಡ್ಡ ದೊಡ್ಡ ಡಿಗ್ರಿ ಹೊಂದಿರುವ ವಿದೇಶಿ ಉದ್ಯೋಗಿಗಳಿಗೆ ಜಾಬ್ ಡಿಸ್ಕ್ರಿಪ್ಷನ್ನಲ್ಲಿ ಹೇಳಿದ್ದಕ್ಕಿಂತ ಕಡಿಮೆ ಸಂಬಳ ಕೊಟ್ಟು ಮೋಸ ಮಾಡಲಾಗ್ತಿದೆ. ಇದು ಅಮೆರಿಕನ್ ಉದ್ಯೋಗಿಗಳ ಸಂಬಳದ ಮೇಲೂ ಪರಿಣಾಮ ಬೀರ್ತಿದೆ. ಎರಡನೆಯದ್ದು ಬೆಂಚಿಂಗ್. ಹೆಚ್ ಒನ್ ಬಿ ಉದ್ಯೋಗಿಗಳಿಗೆ ಎರಡು ಪ್ರಾಜೆಕ್ಟ್ಗಳ ಮಧ್ಯೆ ಕೆಲಸವಿಲ್ಲದಿದ್ದಾಗ ಅವರಿಗೆ ಸಂಬಳವನ್ನೇ ಕೊಡದೆ ಕೂರಿಸೋದು. ಇದು ಕಾನೂನು ಬಾಹಿರ, ಆದರೆ ಹಲವು ಕಂಪನಿಗಳು ಇದನ್ನ ಮಾಡ್ತಾ ಇವೆ. ಮೂರನೆಯದ್ದು ನಕಲಿ ವಿಳಾಸ.
ಎಲ್ ಸಿ ಎ ಅಂದ್ರೆ ಲೇಬರ್ ಕಂಡೀಷನ್ ಅಪ್ಲಿಕೇಶನ್ ಅರ್ಜಿಯಲ್ಲಿ ಕೊಟ್ಟಿರುವ ಕಚೇರಿ ವಿಳಾಸಗಳು ಅಸ್ತಿತ್ವದಲ್ಲೇ ಇಲ್ಲದಿರೋದು ಪತ್ತೆಯಾಗಿದೆ. ನಾಲ್ಕನೆಯದ್ದು ಮಾಹಿತಿ ಮರೆಮಾಚೋದು. ಹೆಚ್ ಒನ್ ಬಿ ಉದ್ಯೋಗಿ ಕೆಲಸ ಬಿಟ್ರು ಅಥವಾ ತೆಗೆದು ಹಾಕಿದ್ರು ಆ ಮಾಹಿತಿಯನ್ನು ತಕ್ಷಣ ಸರ್ಕಾರಕ್ಕೆ ತಿಳಿಸದೇ ಇರೋದು ಕಂಡು ಬಂದಿದೆ. ವಿದ್ಯಾರ್ಥಿಗಳ ಹಿಂದೇಟು, ಭಾರತೀಯ ವಿದ್ಯಾರ್ಥಿಗಳು ಕಂಗಾಲು. ಈ ಎಲ್ಲ ತನಿಖೆಗಳು, ಹೊಸ ಒಂದು ಲಕ್ಷ ಡಾಲರ್ ಶುಲ್ಕದ ನಡುವೆ ಅಮೆರಿಕಾದ ಕಂಪನಿಗಳು ಈಗ ವಿದೇಶಿ ವಿದ್ಯಾರ್ಥಿಗಳಿಗೆ ಕೆಲಸ ಕೊಡಲು ಹಿಂದೇಟು ಹಾಕ್ತಿವೆ. ಒಂದು ವರದಿ ಪ್ರಕಾರ ವೀಸಾ ಸ್ಪಾನ್ಸರ್ಶಿಪ್ ನೀಡುವ ಉದ್ಯೋಗ ಜಾಹೀರಾತುಗಳ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಇದು ಕೇವಲ ಒಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಕುಸಿದಿದೆ. ಟೆಕ್ನಾಲಜಿ ವಲಯದಲ್ಲಿ ಈ ಕುಸಿತ ಅತ್ಯಂತ ತೀವ್ರವಾಗಿದೆ. ವೈಟ್ ಹೌಸ್ ಇದನ್ನ ಅಮೆರಿಕ ಫಸ್ಟ್ ನೀತಿ, ಅಮೆರಿಕನ್ನರ ಉದ್ಯೋಗ ರಕ್ಷಣೆ ಅಂತ ಸಮರ್ಥಿಸಿಕೊಂಡ್ರೆ, ಯುಎಸ್ ಚೇಂಬರ್ ಆಫ್ ಕಾಮರ್ಸ್ನಂತ ಸಂಸ್ಥೆಗಳು ಇದು ಪ್ರತಿಭೆಗಳ ಕೊರತೆಗೆ ಕಾರಣವಾಗುತ್ತೆ ಅಂತ ಕೋರ್ಟ್ ಮೆಟ್ಟಿಲೇರಿವೆ. ವಿದ್ಯಾರ್ಥಿ ವೀಸಾ ಹೆಚ್ ಫೋರ್ ಇಎಡಿ ಮೇಲೂ ಬಿತ್ತು ಕತ್ರಿ. ಕತೆ ಇಷ್ಟಕ್ಕೆ ಮುಗಿದಿಲ್ಲ. ವಿದ್ಯಾರ್ಥಿಗಳು ಮತ್ತು ಹೆಚ್ ಒನ್ ಬಿ ಉದ್ಯೋಗಿಗಳ ಕುಟುಂಬಗಳ ಮೇಲೂ ಬರೆ ಎಳೆಯಲಾಗಿದೆ. ಎಫ್ ಒನ್ ಸ್ಟೂಡೆಂಟ್ ವೀಸಾದಲ್ಲೂ ಬದಲಾವಣೆ ತರಲಾಗಿದೆ. ಇದುವರೆಗೂ ವಿದ್ಯಾರ್ಥಿಗಳಿಗೆ ಡ್ಯೂರೇಷನ್ ಆಫ್ ಸ್ಟೇಟಸ್ ಅಂತ ಇತ್ತು. ಅಂದ್ರೆ ನಿಮ್ಮ ಕೋರ್ಸ್ ಮುಗಿಯುವವರೆಗೂ ನೀವು ಅಮೆರಿಕದಲ್ಲಿ ಇರಬಹುದಾಗಿತ್ತು. ಆದರೆ ಹೊಸ ಪ್ರಸ್ತಾವಿತ ನಿಯಮಗಳ ಪ್ರಕಾರ ಈ ವೀಸಾವನ್ನು ನಾಲ್ಕು ವರ್ಷಗಳಿಗೆ ಸೀಮಿತಗೊಳಿಸಲಾಗುತ್ತೆ. ಆ ನಂತರ ನೀವು ಮತ್ತೆ ವಿಸ್ತರಣೆಗಾಗಿ ಅರ್ಜಿ ಸಲ್ಲಿಸಬೇಕು. ಇದು ವಿದ್ಯಾರ್ಥಿಗಳಿಗೆ ದೊಡ್ಡ ತಲೆನೋವಾಗಲಿದೆ. ಹೆಚ್ ಫೋರ್ ಇಎಡಿ ಅಂದ್ರೆ ಸಂಗಾತಿಯ ವರ್ಕ್ ಪರ್ಮಿಟ್ನಲ್ಲೂ ಬದಲಾವಣೆ. ಇದು ಬಹುದೊಡ್ಡ ಹೊಡೆತ. ಹೆಚ್ ಒನ್ ಬಿ ಉದ್ಯೋಗಿಗಳ ಸಂಗಾತಿಗಳು ಕೆಲಸ ಮಾಡೋದಕ್ಕೆ ಹೆಚ್ ಫೋರ್ ಇಎಡಿ ಬಳಸ್ತಾರೆ. ಆದರೆ ಇದೀಗ ಅಕ್ಟೋಬರ್ ಮೂವತ್ತರಿಂದ ಇದರ ವರ್ಕ್ ಪರ್ಮಿಟ್ನ ಆಟೋಮ್ಯಾಟಿಕ್ ಎಕ್ಸ್ಟೆನ್ಷನ್ ಸೌಲಭ್ಯವನ್ನ ನಿಲ್ಲಿಸಲಾಗಿದೆ. ಇದರರ್ಥ ನಿಮ್ಮ ಇಎಡಿ ಕಾರ್ಡ್ ರಿನ್ಯೂವಲ್ಗೆ ಅರ್ಜಿ ಹಾಕಿ ಅದು ಅನುಮೋದನೆಗೊಳ್ಳುವವರೆಗೆ ನೀವು ಕೆಲಸ ಮಾಡೋ ಹಾಗಿಲ್ಲ. ಮಧ್ಯದಲ್ಲಿ ಗ್ಯಾಪ್ ಬಿದ್ರೆ ಸಾವಿರಾರು ಮಂದಿ ತಮ್ಮ ಉದ್ಯೋಗವನ್ನೇ ಕಳ್ಕೊಳ್ಬಹುದು. ಇದಿಷ್ಟೇ ಅಲ್ಲ, ಫ್ಲೋರಿಡಾ ರಾಜ್ಯದ ಸರ್ಕಾರಿ ಯೂನಿವರ್ಸಿಟಿಗಳು ಹೆಚ್ ಒನ್ ಬಿ ವೀಸಾದ ಮೇಲೆ ವಿದೇಶಿಯರನ್ನ ನೇಮಕ ಮಾಡಿಕೊಳ್ಳೋದನ್ನೇ ನಿಲ್ಲಿಸುವಂತೆ ಆದೇಶ ಹೊರಡಿಸಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಚಿತ್ರಣ ಈಗ ಸ್ಪಷ್ಟವಾಗಿದೆ. ಒಂದೆಡೆ ಡಯಾಬಿಟಿಸ್ನಂತ ಆರೋಗ್ಯದ ಕಾರಣ ಕೊಟ್ಟು ವೀಸಾ ನಿರಾಕರಣೆ, ಇನ್ನೊಂದೆಡೆ ಹೆಚ್ ಒನ್ ಬಿ ದುರ್ಬಳಕೆ ಅಂತ ನೂರ ಎಪ್ಪತ್ತೈದು ತನಿಖೆಗಳು, ಮತ್ತೊಂದೆಡೆ ಸ್ಟೂಡೆಂಟ್ ವೀಸಾ ಮತ್ತು ಸಂಗಾತಿಯ ವರ್ಕ್ ಪರ್ಮಿಟ್ಗಳ ಮೇಲೆ ಕಠಿಣ ನಿರ್ಬಂಧ, ಜೊತೆಗೆ ಹನ್ನೆರಡು ದೇಶಗಳ ಮೇಲೆ ಸಂಪೂರ್ಣ ಟ್ರಾವೆಲ್ ಬ್ಯಾನ್. ಸರ್ಕಾರದ ಈ ಎಲ್ಲ ನೀತಿಗಳಿಂದ ಅಮೆರಿಕಾದ ಬಾಗಿಲುಗಳು ಭಾರತೀಯರು ಸೇರಿದಂತೆ ಹಲವು ವಿದೇಶಿಯರಿಗೆ ವೇಗವಾಗಿ ಮುಚ್ಚುತ್ತಿವೆ. American Dream ಈಗ ನಿಜಕ್ಕೂ ಕೇವಲ ಕನಸಾಗಿ ಉಳಿಯುತ್ತಾ? ಈ ಎಲ್ಲ ಕಠಿಣ ನಿಯಮಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಇದು ಅಮೆರಿಕ ಫಸ್ಟ್ ನೀತಿಯ ಭಾಗವಾಗಿ ಸರಿ ಇದೆಯಾ ಅಥವಾ ಇದು ಜಾಗತಿಕ ಪ್ರತಿಭೆಗಳಿಗೆ ಮಾಡುವ ಅನ್ಯಾಯವಾ?
ಈ ಬಗ್ಗೆ ನಿಮಗೇನನ್ಸುತ್ತೆ ಸ್ನೇಹಿತರೆ? ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.